ಕಮಲಮ್ಮನ ಚಿಕ್ಕ ಹಳ್ಳಿಯಲ್ಲಿ ಸುಮತಿ ಎಂಬ ಹುಡುಗಿ ರಸ್ತೆ ಬದಿಯಲ್ಲಿ ತಾಜಾ ಕೆಂಪು ಗುಲಾಬಿಗಳನ್ನು ಮಾರುತ್ತಿದ್ದಳು. ದೊಡ್ಡ ಅಂಗಡಿ ಇರಬೇಕು ಎಂಬುದು ಅವಳ ಕನಸಾಗಿತ್ತು. ಒಂದು ದಿನ ಪ್ರಖ್ಯಾತ ಉದ್ಯಮಿ ರಾಜೀವ್ ಶೆಟ್ಟಿ ಅವರು ಆ ದಾರಿಯಲ್ಲಿ ಹಾದುಹೋದರು. ಸುಮತಿಯ ಬಳಿ ಬಂದು ಗುಲಾಬಿಯ ಬೆಲೆ ಕೇಳಿ ಅವಳ ಪ್ರಾಮಾಣಿಕತೆ ಮತ್ತು ಪರಿಶ್ರಮಕ್ಕೆ ಮಾರುಹೋದರು. ಕೇವಲ 10 ರೂಪಾಯಿ ಗುಲಾಬಿಯ ಬದಲು ರಾಜೀವ್ ಶೆಟ್ಟಿ ಅವರು ಸುಮತಿಗೆ ಒಂದು ದೊಡ್ಡ ಮೊತ್ತದ ಹಣವನ್ನು ಕೊಟ್ಟರು. ಇದು ಕೇವಲ ಹೂವಿನ ಹಣವಲ್ಲ, ಈ ಹಣದಿಂದ ದೊಡ್ಡ ಗುಲಾಬಿ ಅಂಗಡಿ ಮತ್ತು ಗಿಡಗಳನ್ನು ತರಲು ಜಾಗ ಖರೀದಿಸು. ನಿನ್ನ ಪ್ರಾಮಾಣಿಕತೆಗೆ ಯಶಸ್ಸು ಸಿಗಬೇಕು ಎಂದು ಹೇಳಿ, ನಿನ್ನ ಅಂಗಡಿ ದೊಡ್ಡದಾದಾಗ ನನಗೆ ಒಂದು ಕೆಂಪು ಗುಲಾಬಿ ಉಡುಗೊರೆಯಾಗಿ ಕೊಡಬೇಕು ಎಂದು ಮಾತು ತೆಗೆದುಕೊಂಡರು. ರಾಜೀವ್ ಶೆಟ್ಟಿ ಅವರ ಪ್ರೋತ್ಸಾಹದಿಂದ ಸುಮತಿ ಕೂಡಲೇ ಗುಲಾಬಿ ನರ್ಸರಿ ಮತ್ತು ಅಂಗಡಿ ತೆರೆದಳು. ಅವಳ ಪರಿಶ್ರಮದಿಂದ ಅಂಗಡಿ ಬೆಳೆದು ಕೆಲವೇ ವರ್ಷಗಳಲ್ಲಿ ನಗರದ ಅತಿ ದೊಡ್ಡ ಹೂವಿನ ಸಾಮ್ರಾಜ್ಯವಾಯಿತು. ಅಂಗಡಿ ಉದ್ಘಾಟನೆಗೆ ರಾಜೀವ್ ಶೆಟ್ಟಿ ಮುಖ್ಯ ಅತಿಥಿಯಾಗಿ ಬಂದರು. ಸುಮತಿ ತನ್ನ ಅತ್ಯಂತ ಸುಂದರವಾದ ಕೆಂಪು ಗುಲಾಬಿಯನ್ನು ಅವರಿಗೆ ಕೃತಜ್ಞತೆಯಿಂದ ಅರ್ಪಿಸಿದಳು. ಒಬ್ಬರ ಪರಿಶ್ರಮಕ್ಕೆ ಸಿಕ್ಕ ಸರಿಯಾದ ಪ್ರೋತ್ಸಾಹ ಹೇಗೆ ಒಂದು ಸಣ್ಣ ಕನಸನ್ನು ದೊಡ್ಡ ಯಶಸ್ಸಾಗಿ ಪರಿವರ್ತಿಸುತ್ತದೆ ಎಂಬುದಕ್ಕೆ ಈ ಕತೆ ಸಾಕ್ಷಿಯಾಗಿದೆ. ಈ ಆವೃತ್ತಿಯು ಇನ್ನೂ ಹೆಚ್ಚು ಸಂಕ್ಷಿಪ್ತವಾಗಿದ್ದು ಮುಖ್ಯ ಘಟನೆಗಳ ಮೇಲೆ ಮಾತ್ರ ಗಮನ ಹರಿಸಿದೆ.